ನೂರಾರು ಹಣ್ಣುಗಳನ್ನು ಅಲ್ಲ, ಸಹಸ್ರಾರು ಹಣ್ಣುಗಳನ್ನು ಬಿಡುವಂಥ ದ್ರಾಕ್ಷಿಗೆ ಪರ್ಯಾಯವಾಗಿರುವಂಥ ಒಂದು ಹಣ್ಣು. ಹುಳಿ ಮಿಶ್ರಿತ ಸಿಹಿಯನ್ನು ಪಡ್ಕೊಂಡಿರುವಂಥ ಗೊಂಚಲು ಗೊಂಚಲಾಗಿ ಬಿಡುವಂಥ ಬಕರಿಯ ಮೊಟ್ಲೆಯಾನ ಅಂತೇಳಿ ಕರೀತಾರೆ, ರಾಂಬಾಯಿ ಅಂತೇಳಿ ಕರೀತಾರೆ ಇದರ ಹಣ್ಣನ್ನು. ಇದು ಬಿಸಿಲಿಗೆ ಆಗೋದಿಲ್ಲ, ಇದು ಶೇಡಲ್ಲೇ ಬೇಕು, ಸೆಮಿ ಶೇಡಲ್ಲಿ ಕೋಕೋ ಅಥವಾ ನೀವು ಜಾಯಿಕಾಯಿ ಕಾಫಿ ಬೆಳೆದ ಹಾಗೆ ನೀವು ಕಾಫಿ ಎಸ್ಟೇಟಲ್ಲೂ ಕೂಡ ಇವುಗಳನ್ನು ಹಾಕ್ಕೊಳ್ಬೋದು. ಸುಮಾರು ಒಂದು ಐವತ್ತರಿಂದ ನೂರು ವರ್ಷಕ್ಕೂ ಮಿಕ್ಕಿ ಮರ ಇದು ಬೆಳಿಬಹುದು, ಬೆಳೀತದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಹುವಾರ್ಷಿಕ ಬೆಳೆ ಇದು. ಬಹಳ ಸುಂದರವಾದಂಥ ಮೃದುವಾದಂಥ ಬಹಳ ಸಾಫ್ಟ್ ಆಗಿರುವಂಥ ಹಣ್ಣಿದು. ಸುಮಾರು ಎರಡು ಕ್ವಿಂಟಲ್ಗೂ ಕೂಡ ಮಿಕ್ಕಿ ಹಣ್ಣುಗಳು ಇದರಲ್ಲಿ ಬರುವಂಥದ್ದು. ಮಾರ್ಕೆಟ್, ರೋಡ್ ಸೈಡ್ ಮಾರ್ಕೆಟಲ್ಲಿ ಕೂಡ ನೀವು ಮಾರ್ಕೆಟ್ ಮಾಡ್ಬೋದು, ಶಾಪ್ಗಳಲ್ಲಿ ಮಾರ್ಕೊಳ್ಬೋದು, ಮಾಲ್ಗಳಲ್ಲಿ ಮಾರ್ಕೊಳ್ಬೋದು, ಗಾರ್ಡನಲ್ಲೂ ಕೂಡ ಇದನ್ನು ನಾಟಿ ಮಾಡ್ಬೋದು. ಬಹಳ ತಂಪನೆಯ ಕೂಲಾಗಿರುವಂಥ, ಎನಿ ಟೈಮ್ ಇದರಲ್ಲಿ ತಂಪಾಗಿರುವಂಥ ಒಂದು ವಾತಾವರಣ ಕಾಣ್ತದೆ. ಹೂ ಬರುವ ಹೊತ್ತಿಗೆ ಇಡೀ ಮದುವೆ ಮಂಟಪದಾಗೆ ಕಾಣಿಸ್ಕೊಳ್ಳುವಂಥದ್ದು. ಹಣ್ಣು ಕೂಡ ಅಷ್ಟೇ, ಹಣ್ಣುಗಳನ್ನು ನೋಡ್ತಾನೆ ಇರೋಣ ಅಂತ ಹೇಳುವಷ್ಟು ಒಂದು ಸಂತಸದ ಒಂದು ವಾತಾವರಣ. ಬ್ರೆಜಿಲ್ ನೇಟಿವ್ ಈ ಹಣ್ಣಿದು. ಇದನ್ನು ಔಷಧೀಯವಾಗಿ ಕೂಡ ತಿನ್ಬೋದು. ಹುಳಿ ಮಿಶ್ರಿತ ಇದು ಹಣ್ಣು ಕೊಲೆಸ್ಟ್ರಾಲ್ಗೆಲ್ಲ ಬಹಳ ಒಳ್ಳೆಯದು. ಇನ್ನೊಂದಂದರೆ ಡಯಾಬಿಟಿಸಿಗೆ ಬಹಳ ಸುಂದರವಾದಂತಹ ಹಣ್ಣುಗಳು ಇವುಗಳು. ಇದು ನಾವಿವಾಗ ನೋಡ್ತಾ ಇರುವಂಥದ್ದು ಬಕರಿಯ ಕುಟುಂಬ. ಬಕರಿಯ ಅಂತ ಹೇಳುವಂಥದ್ದು ಒಂದು ಸಾಕಷ್ಟು ದ್ರಾಕ್ಷಿ ಅಂತ ಹೇಳಿ ಕರೆಯುವಂತಹ ತಳಿಗಳಲ್ಲಿ ಒಂದು ಹಣ್ಣು ಇದು. ಬಕರಿಯ ಮೊಟ್ಲೆಯಾನ ಅಂತ ಹೇಳಿ ಕರೀತಾರೆ, ರಾಂಬಾಯಿ ಅಂತ ಹೇಳಿ ಕರೀತಾರೆ ಇದರ ಹಣ್ಣನ್ನು. ನೂರಾರು ಹಣ್ಣುಗಳನ್ನು ಅಲ್ಲ, ಸಹಸ್ರಾರು ಹಣ್ಣುಗಳನ್ನು ಬಿಡುವಂಥ ದ್ರಾಕ್ಷಿಗೆ ಪರ್ಯಾಯವಾಗಿರುವಂಥ ಒಂದು ಹಣ್ಣು. ಹುಳಿ ಮಿಶ್ರಿತ ಸಿಹಿಯನ್ನು ಪಡ್ಕೊಂಡಿರುವಂಥ ಗೊಂಚಲು ಗೊಂಚಲಾಗಿ ಬಿಡುವಂಥ, ನೋಡು ಕೆಳಗಡೆ ಕೂಡ ನೀವು ಹಣ್ಣುಗಳನ್ನು ನೋಡ್ಕೊಳ್ಬೋದು. ಸಹಸ್ರಾರು ಹಣ್ಣುಗಳನ್ನು ಬಿಡುವಂಥದ್ದು. ಇದು ಕೂಡ ನಾವು ಮಾರ್ಕೆಟ್ ಮಾಡ್ಬೋದು, ಬಹಳ ಸುಲಭವಾಗಿ ಬಿಡ್ಬೋದು. ಇನ್ನೊಂದು ಪ್ರಮುಖವಾಗಿ ಇದು ಬಿಸಿಲಿಗೆ ಆಗೋದಿಲ್ಲ, ಇದು ಶೇಡಲ್ಲೇ ಬೇಕು, ಸೆಮಿ ಶೇಡಲ್ಲಿ ಕೋಕೋ ಅಥವಾ ನೀವು ಜಾಯಿಕಾಯಿ ಕಾಫಿ ಬೆಳೆದ ಹಾಗೆ ನೀವು ಕಾಫಿ ಎಸ್ಟೇಟಲ್ಲೂ ಕೂಡ ಇವುಗಳನ್ನು ಹಾಕ್ಕೊಳ್ಬೋದು. ಜೊತೆಗೆ ಅಡಿಕೆ ತೋಟಗಳ ಮಧ್ಯೆ ಹಾಕ್ಕೊಳ್ಬೋದು, ತೆಂಗಿನ ತೋಟಗಳ ಮಧ್ಯೆ ಹಾಕ್ಕೊಳ್ಬೋದು. ಎಲ್ಲೆಲ್ಲ ನೆರಳಿನ ಜಾಗ ಇದ್ದಾವೋ ಅಲ್ಲೆಲ್ಲ ಇದನ್ನು ಸುಲಭವಾಗಿ ಬೆಳ್ಕೊಳ್ಬೋದು. ಕಸಿ ಗಿಡಗಳು ನಾಟಿ ಮಾಡಿ ಮೂರನೇ ವರ್ಷಕ್ಕೆ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸುಮಾರು ಒಂದು ಐವತ್ತರಿಂದ ನೂರು ವರ್ಷಕ್ಕೂ ಮಿಕ್ಕಿ ಮರ ಇದು ಬೆಳಿಬಹುದು, ಬೆಳೀತದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಹುವಾರ್ಷಿಕ ಬೆಳೆ ಇದು. ಒಳ್ಳೆಯ ದ್ರಾಕ್ಷಿ ಗಾತ್ರದ ಹಣ್ಣುಗಳು ಇವುಗಳು, ಬಹಳ ಉತ್ತಮವಾದಂಥ ಹಣ್ಣುಗಳು. ಒಳಗಡೆ ನಾನು ನಿಮಗೆ ಸಿಪ್ಪೆಯನ್ನು ತೆಗೆದುಬಿಟ್ಟು ತೋರಿಸ್ತೇನೆ ನೋಡಿ. ದ್ರಾಕ್ಷಿ ಹಾಗೆ ಸಿಪ್ಪೆಯನ್ನು ತಿನ್ನಲಿಕ್ಕೆ ಆಗೋದಿಲ್ಲ, ಸಿಪ್ಪೆಯನ್ನು ತೆಗೆದುಬಿಟ್ಟು ಇದನ್ನು ಮೂರು ಬಲ್ಬ್ ದಳ ಬರ್ತದೆ ಇದರಲ್ಲಿ, ಮಧ್ಯದಲ್ಲಿ ತೆಳ್ಳಗೆಯ ಬೀಜವನ್ನು ಹೊಂದ್ಕೊಂಡಿರ್ತದೆ. ಬಹಳ ಸುಂದರವಾದಂಥ ಮೃದುವಾದಂಥ ಬಹಳ ಸಾಫ್ಟ್ ಆಗಿರುವಂಥ ಹಣ್ಣಿದು. ಇದಕ್ಕೆ ಕೂಡ ಅಷ್ಟೇ ಫ್ರೂಟ್ ಫ್ಲೈ ಎಲ್ಲ ಅಟ್ಯಾಕ್ ಆಗೋದಿಲ್ಲ. ನೋಡಿ ಇಲ್ಲಿ ಈ ಥರದ ಹಣ್ಣುಗಳ ಪಲ್ಪ್ಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನಿಮ್ಗೆ. ನೋಡಿ, ದೊಡ್ಡ ಗಾತ್ರದ ಹಣ್ಣು, ನೆಲ್ಲಿಕಾಯಿ ಗಾತ್ರದ ಹಣ್ಣುಗಳು ಇವುಗಳು. ಇಲ್ಲಿ ಗೊಂಚಲು ಗೊಂಚಲಾಗಿ ಇಲ್ಲಿ ಹಣ್ಣನ್ನು ನೀವು ಇದಕ್ಕೆ ಕಾಣಿಕೊಳ್ಬೋದು.
ನೋಡಿ, ಈ ಥರದ ಹಣ್ಣುಗಳನ್ನು ಸುಮಾರು ಎರಡು ಕ್ವಿಂಟಲ್ಗೂ ಕೂಡ ಮಿಕ್ಕಿ ಹಣ್ಣುಗಳು ಇದರಲ್ಲಿ ಬರುವಂಥದ್ದು. ಇದು ಕೂಡ ಮರದಲ್ಲಿ ಬೆಳೆಯುವ ಕಾರಣ ಯಾವುದೇ ರೀತಿ ಕೊಯ್ಲಿಗೆ ಸಮಸ್ಯೆ ಇಲ್ಲ. ನೀವು ಕೈಯಲ್ಲೇ ಈ ಥರ ಕೊಯ್ದು ತೆಗೆದು ಕೊಯ್ಬೋದು. ಇನ್ನೊಂದೇನೆಂದರೆ ಮಾರ್ಕೆಟ್, ರೋಡ್ ಸೈಡ್ ಮಾರ್ಕೆಟಲ್ಲಿ ಕೂಡ ನೀವು ಮಾರ್ಕೆಟ್ ಮಾಡ್ಬೋದು, ಶಾಪ್ಗಳಲ್ಲಿ ಮಾರ್ಕೊಳ್ಬೋದು, ಮಾಲ್ಗಳಲ್ಲಿ ಮಾರ್ಕೊಳ್ಬೋದು. ಒಂದು ವಾರ ಕೂಡ ಇದನ್ನು ಹಾಗೆ ಇಟ್ಕೊಳ್ಬೋದು, ಏನು ಸಮಸ್ಯೆ ಆಗಿಲ್ಲ. ಕೈಯಲ್ಲೇ ಕೊಯ್ದಾಗ ಏನೇ ಯಾವುದೇ ಡ್ಯಾಮೇಜಸ್ ಬರೋದಿಲ್ಲ. ಇನ್ನೊಂದು, ಇದರ ರಸವನ್ನು ನೀವು ಸಕ್ಕರೆ ಹಾಕಿ ಸ್ಕ್ವ್ಯಾಶ್ ಮಾಡಿ ಇಟ್ಕೊಂಡ್ರೆ ಎನಿ ಟೈಮ್ ಇದನ್ನು ಜ್ಯೂಸ್ ಮಾಡ್ಕೊಳ್ಬೋದು. ಈ ವರ್ಷದ ಹನ್ ಹನ್ನೆರಡು ತಿಂಗಳು ಕೂಡ ಇದರ ಜ್ಯೂಸ್ ಮಾಡ್ಕೊಳ್ಬೋದು. ಒಳ್ಳೆಯ ಪರಿಮಳ ಮತ್ತು ಒಳ್ಳೆಯ ಸುಗಂಧ ಯುಕ್ತವಾದಂತಹ ಪರಿಮಳದ ಜ್ಯೂಸನ್ನು ನೀವು ಪಡ್ಕೊಳ್ಬೋದು. ಯಾವುದೇ ಟೈಮಲ್ಲಿ ಕೂಡ ವಿ ವಿಭಿನ್ನವಾದಂಥ ಜ್ಯೂಸ್ಗಳನ್ನು ಮಾಡ್ಕೊಳ್ಬೋದು, ಜಾಮನ್ನು ಮಾಡ್ಕೊಳ್ಬೋದು, ಸಕ್ಕರೆ ಹಾಕೊಂಡ್ಬಿಟ್ಟು ಜಾಮನ್ನು ಮಾಡ್ಕೊಳ್ಬೋದು. ಬಹಳ ಸಾಫ್ಟ್ ಆಗಿರುವಂಥ ಹಣ್ಣುಗಳು ಹಾಗೆ ಬಾಯಿಗೆ ಹಾಕಿಕೊಂಡು ತಿನ್ಬೋದು. ಎಲ್ಲಿ ಬೇಕಾದರೂ ನಮ್ಮ ರೈತರು ಮಾಡ್ಕೊಳ್ಬೋದು. ಯಾಕಂದರೆ ಕಡಿಮೆ ಜಾಗವನ್ನು ತಗೊಳ್ಳುವಂಥದ್ದು. ನೋಡಿ, ಒಂದು ರೀತಿಯಲ್ಲಿ ತುಂಬ ಎತ್ತರ ಹೋಗೋದಿಲ್ಲ ಇದು ಮರ ಭಾಳ. ಇನ್ನೊಂದೇನೆಂದರೆ ನಮ್ಮ ಗಾರ್ಡನಲ್ಲೂ ಕೂಡ ಇದನ್ನು ನಾಟಿ ಮಾಡ್ಬೋದು. ಬಹಳ ತಂಪನೆಯ ಕೂಲಾಗಿರುವಂಥ ಎನಿ ಟೈಮ್ ಇದರಲ್ಲಿ ತಂಪಾಗಿರುವಂಥ ಒಂದು ವಾತಾವರಣ ಕಾಣ್ತದೆ. ಹೂ ಬರುವ ಹೊತ್ತಿಗೆ ಇಡೀ ಮದುವೆ ಮಂಟಪದಾಗಿ ಕಾಣಿಸ್ಕೊಳ್ಳುವಂಥದ್ದು. ಹಣ್ಣು ಕೂಡ ಅಷ್ಟೇ, ಹಣ್ಣುಗಳನ್ನು ನೋಡ್ತಾನೆ ಇರೋಣ ಅಂತ ಹೇಳುವಷ್ಟು ಒಂದು ಸಂತಸದ ಒಂದು ವಾತಾವರಣ. ನೋಡಿ, ಹೂ ಬರುವ ಜಾಗಗಳನ್ನು ನೋಡಿ, ಈ ಥರ ಗಂಟು ಇಲ್ಲಿ ಓಪನ್ ಆಗ್ತದೆ, ಇಲ್ಲೆಲ್ಲ ಹೂ ಬಂದು ಕಾಯಿ ಬಂದು ಹಣ್ಣುಗಳಾಗುವಂಥದ್ದು ಈ ಮರದ ವಿಶೇಷ. ಖಂಡಿತವಾಗಿ ಕೂಡ ಒಳ್ಳೆಯ ಹಣ್ಣುಗಳು, ಸಾಕಷ್ಟು ಸಾವಿರಾರು ಹಣ್ಣುಗಳಿದ್ದಾವೆ. ಒಂದಷ್ಟು ಹಣ್ಣುಗಳನ್ನು ನಾವು ತೋರಿಸ್ತಾ ಇದ್ದೇವೆ. ಒಳ್ಳೆಯ ಎಲೆಗಳು ಕೂಡ ಇಲ್ಲಿ ನೋಡ್ಕೊಳ್ಬೋದು ನಿಮಗೆ. ಗಾಢ ಹಸಿರು ಬಣ್ಣದ ಸುಂದರವಾದಂಥ ಹಣ್ಣುಗಳು, ಗಿಡಗಳೆಲ್ಲ ಬೀಜದ ಗಿಡಗಳು ಹುಟ್ಕೊಂಡಿರುವಂಥದ್ದು. ಆದರೆ ಇದರಲ್ಲಿ ಬೀಜದ ಗಿಡಗಳನ್ನು ನಾಟಿ ಮಾಡೋದು ಕಷ್ಟ, ಯಾಕಂದರೆ ಇದರಲ್ಲಿ ಗಂಡು ಹೆಣ್ಣು ಪ್ರತ್ಯೇಕ. ಹಾಗಾಗಿ ನಾವು ಇದನ್ನು ಗ್ರಾಫ್ಟ್ ಗಿಡಗಳನ್ನೇ ನಾಟಿ ಮಾಡಬೇಕಾಗ್ತದೆ. ಗಂಡು ಗಿಡ ಆದರೆ ಕಾಯಿ ಬರೋದಿಲ್ಲ, ಹಾಗಾಗಿ ಅದನ್ನು ಕಸಿ ಗಿಡಗಳನ್ನೇ ನಾವು ಇದನ್ನು ನಾಟಿ ಮಾಡಬೇಕಾಗ್ತದೆ. ಇದು ಹೆಚ್ಚಾಗಿ ಬ್ರೆಜಿಲ್ ನೇಟಿವ್ ಇಂಥ ಹಣ್ಣಿದು. ಇದನ್ನು ಔಷಧೀಯವಾಗಿ ಕೂಡ ತಿನ್ಬೋದು. ಯಾಕಂತಂದರೆ ಹುಳಿ ಮಿಶ್ರಿತ ಇದು ಹಣ್ಣು ಕೊಲೆಸ್ಟ್ರಾಲ್ಗೆಲ್ಲ ಬಹಳ ಒಳ್ಳೆಯದು. ಇನ್ನೊಂದಂದರೆ ಡಯಾಬಿಟಿಸಿಗೆ ಬಹಳ ಸುಂದರವಾದಂತಹ ಹಣ್ಣುಗಳು ಇವುಗಳು. ಸುಲಭವಾಗಿ ಇದನ್ನು ನಾಟಿ ಮಾಡ್ಬೋದು, ಹಣ್ಣನ್ನು ತಿನ್ಬೋದು. ಇನ್ನೊಂದೇನೆಂದರೆ ಯಾವುದೇ ರೀತಿಯ ವಿಷಗಳನ್ನು ಸ್ಪ್ರೇ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಬಹುತೇಕ ನಮ್ಮ ಆರೋಗ್ಯಗಳು ಕೆಡುವಂಥದ್ದು ಏನಂತಂದರೆ ರಾಸಾಯನಿಕ ವಿಷಗಳನ್ನು ನಾವು ಸ್ಪ್ರೇ ಮಾಡುವಂಥದ್ದು. ಅದು ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಕೂಡ ಹಣ್ಣಿನಲ್ಲೇ ಉಳ್ಕೊಳ್ಳುವಂಥದ್ದು. ಆದರೆ ನಮ್ಮ ತೋಟದಲ್ಲಿ ಇದೆಯಲ್ಲ, ಯಾವುದೇ ಹಣ್ಣಿಗೆ ಕೂಡ ನಾವು ವಿಷಗಳನ್ನು ಸ್ಪ್ರೇ ಮಾಡೋದಿಲ್ಲ. ಫುಲ್ಲಿ ಆರ್ಗ್ಯಾನಿಕ್ಕಾಗಿ ಇಲ್ಲಿ ಬೆಳೀತಾ ಇದ್ದೇವೆ. ಬಹಳ ಸುಲಭವಾಗಿ, ಏನಂತಂದರೆ ತುಂಬ ಕಷ್ಟಪಟ್ಟು ಬೆಳೆಯುವಂಥ, ತುಂಬ ವಿಷ ಸ್ಪ್ರೇ ಮಾಡಿ ಬೆಳೆಯುವಂಥ ಯಾವುದೇ ಹಣ್ಣುಗಳನ್ನು ನಾವು ಇಲ್ಲಿ ಬೆಳೀತಾ ಇಲ್ಲ. ಬಹಳ ಸುಲಭವಾಗಿ ಇದನ್ನು ಬೆಳ್ಕೊಳ್ಬೋದು, ಯಾವ ಸಮಸ್ಯೆಯೂ ಇಲ್ಲ. ನೆಟ್ಟು ಬಿಟ್ಟು ಆರಾಮ್ಸೆ ನೋಡಿ, ಗೊಬ್ಬರ ಗಿಬ್ಬರ ಕೂಡ ನಾವು ಎಕ್ಸ್ಟ್ರಾ ಕೊಡ್ತಾ ಇಲ್ಲ. ಅಡಿಕೆ ಮರಕ್ಕೆ ಏನು ಕೊಡ್ತೀವೋ ಅದನ್ನು ಮಾತ್ರ ನಾವು ಕೊಡ್ತಾ ಇದ್ದೀವಿ. ವರ್ಷಕ್ಕೊಮ್ಮೆ ಹಟ್ಟಿ ಗೊಬ್ಬರ ಮತ್ತು ಸುಡುಮಣ್ಣು ಇಂಥವುಗಳನ್ನು ಮಾತ್ರ ನಾವು ಕೊಡ್ತಾ ಇದ್ದೀವಿ. ವಿಶೇಷ ಆರೈಕೆ ಯಾವ ಹಣ್ಣಿನ ಗಿಡಗಳಿಗೂ ಮಾಡ್ತಾ ಇಲ್ಲ.